ಎಲ್ಲರಿಗೂ ನಮಸ್ತೆ. ಬನ್ನಿ, ಇವತ್ತು ಹಬ್ಬಕ್ಕೋಸ್ಕರ ಬೇಳೆ ಒಬ್ಬಟ್ಟು ಮಾಡಿದ್ದೆ. ಅದು ಯಾವ ರೀತಿ ಮಾಡಿದ್ದೀನಿ ಅಂತ ತೋರಿಸಿದ್ದೀನಿ. ಹಾಗೆ ಇದರಲ್ಲಿ ಸಾಂಬಾರು ಕೂಡ ಮಾಡಿದ್ದೆ, ಅದನ್ನು ಕೂಡ ಈ ವಿಡಿಯೋದಲ್ಲಿ ಹಾಕಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೇಳೆ ಬೇಯಲಿಕ್ಕೋಸ್ಕರ ಒಂದು ಪಾತ್ರೆಯಲ್ಲಿ ನೀರಿಟ್ಟಿದ್ದೀನಿ. ಹಾಗೆಯೇ ಆ ನೀರು ಚೆನ್ನಾಗಿ ಕಾಯಬೇಕು. ಅಷ್ಟರೊಳಗಡೆ ಇಲ್ಲಿ ನಾನು ಒಂದು ಮೂರು ಗ್ಲಾಸಷ್ಟು ಬೇಳೆ ತೊಗೊಂಡಿದ್ದೀನಿ. ಇದು ತೊಗರಿ ಬೇಳೆ. ಇದನ್ನು ಒಂದು ಎರಡು ಮೂರು ಸರ್ತಿ ಚೆನ್ನಾಗಿ ತೊಳ್ಕೊಬೇಕು. ಬೇಳೆನ ಚೆನ್ನಾಗಿ ತೊಳ್ಕೊಂಡಾದಮೇಲೆ ಹೆಸರು ಕೂಡ ಚೆನ್ನಾಗಿ ಮರಳಬೇಕು. ಆ ಟೈಮಲ್ಲೇ ಬೇಳೆನ ಹಾಕ್ಕೋಬೇಕು. ಏನಾದರೂ ಹೆಸ್ರು ಕಾದಿಲ್ಲ ಅಂದರೆ ಬೇಳೆ ಚೆನ್ನಾಗಿ ಬೇಯಲ್ಲ. ಆದ ಕಾರಣ ಚೆನ್ನಾಗಿ ನೀರು ಕುದಿಬೇಕು. ಆ ಟೈಮಲ್ಲಿ ಬೇಳೆನ ಹಾಕ್ಕೊಳ್ತೀನಿ. ಹಾಗೆ ಇದಕ್ಕೆ ಒಂದೆರಡು ಸ್ಪೂನಷ್ಟು ಎಣ್ಣೆ, ಹಾಗೆ ಒಂದು ಕಾಲು ಸ್ಪೂನಷ್ಟು ಅರಿಶಿನನೂ ಕೂಡ ಹಾಕ್ಕೊಂಡು ಬೇಯಿಸ್ಕೋಬೇಕು. ಈ ಬೇಳೆ ಬಂದು ಫುಲ್ಲು ಸಾಫ್ಟ್ ಆಗಬೇಕು, ಅದಿವರೆಗೂ ಕೂಡ ಬೇಯಿಸ್ಕೋಬೇಕು. ನಾನಿವತ್ತು ಎಣ್ಣೆಯಲ್ಲಿ ಒಬ್ಬಟ್ಟು ಮಾಡ್ತಾರೋದ್ರಿಂದ ಸ್ವಲ್ಪ ಸಾಫ್ಟಾಗಿ ಆಗೋವರೆಗೂ ಬೇಯಿಸ್ಕೊಳ್ತೀನಿ. ಹಾಗೆ ಒಬ್ಬಟ್ಟಿಗೆ ಕಣಕ ಕಲಿಸ್ಕೋಬೇಕಲ್ಲ, ಆದ್ದರಿಂದ ಇಲ್ಲೊಂದು ಎರಡು ಕಪ್ಪಷ್ಟು ಮೈದಾ ಹಿಟ್ಟು, ಒಂದು ಕಾಲು ಸ್ಪೂನ್ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಸಾಫ್ಟಾಗಿ ಕಲಿಸ್ಕೊಳ್ತೀನಿ. ಆಗಲೇ ಅರಿಶಿನ ಹಾಕಿಲ್ಲ, ಇವಾಗ ಹಾಕ್ಕೊಳ್ತಿದ್ದೀನಿ ಅರಿಶಿನ ನಾನು. ನೀವು ಫಸ್ಟೇ ಹಾಕ್ಕೊಳ್ಳಿ. ಆಲ್ಮೋಸ್ಟ್ ಅಲ್ಲಿ ಬೇಳೆ ಬೆಂದ್ಬಿಡ್ತು ನಂದು, ಈ ಟೈಮಲ್ಲಿ ಹಾಕ್ಕೊಳ್ತೀನಿ. ಹಾಗೆ ಇದಕ್ಕೆ ಕಾಯಿಗೋಸ್ಕರ ಅಲ್ಲಿ ಮೂರು ಕಾಯಿ ಒಡೆದು ಇಟ್ಕೊಂಡಿದ್ದೀನಿ. ಇಷ್ಟು ಕಾಯಿ ಬೇಕು ನೋಡಿ. ಇಷ್ಟು ಸಾಫ್ಟಾಗಿ ಕಣ್ಕನ ಕಲಿಸ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊತ ಹೋಗ್ಬೇಕಷ್ಟೇ, ಇನ್ನೇನಿಲ್ಲ ಇದು. ನೋಡಿ, ಇಷ್ಟು ಸಾಫ್ಟಾಗಿದ್ದರೆ ಬೇಳೆ ತಟ್ಟಕ್ಕೆ ಚೆನ್ನಾಗಿ ಬರುತ್ತೆ. ಇದು ಒಂದು ಎರಡು ಅವರು ಚೆನ್ನಾಗಿ ನೆನಿಬೇಕು. ಆದ್ದರಿಂದ ಒಂದೆರಡು ಸ್ಪೂನ್ ಮೇಲೆ ಎಣ್ಣೆ ಹಾಕ್ಬಿಟ್ಟು ಇದನ್ನು ಮುಚ್ಚಿಬಿಟ್ಟು ಇಟ್ಬಿಡೋಣ. ಒಂದೆರಡು ಅವರ್ ನೆನಿಲಿ ಚೆನ್ನಾಗಿ. ಹಾಗೆ ಇಲ್ಲಿ ಹೆಸರು ಬೇಳೆಗೋಸ್ಕರ ಹೆಸರು ಬೇಳೆ ನೆನೆಸ್ಕೊಂಡಿದ್ದೀನಿ. ಹಾಗೆ ನೋಡಿ, ಬೇಳೆ ಎಲ್ಲ ಬೇಯಿತು. ಈಗ ಇದನ್ನು ಫಿಲ್ಟ್ರ್ ಮಾಡ್ಕೊಂಡಿದ್ದೀನಿ. ಬೇಳೆ ಎಷ್ಟು ಬೇಯಬೇಕು ಅಂತ ತೋರಿಸ್ತೀನಿ ನೋಡಿ ನಾನು ನಿಮಗೆ. ನೋಡ್ತಿದ್ರಲ್ಲ, ಅಷ್ಟು ಬೇಳೆ ಈ ರೀತಿ ಹರಡ್ಕೋಬೇಕು. ಮುಟ್ಟಿದ್ರೆ ಸಾಫ್ಟ್ ಆಗಬೇಕು, ಅದಿವರೆಗೂ ಬೇಳೆನ ಬೇಯಿಸ್ಕೋಬೇಕು. ಇದಕ್ಕೆ ಕರೆಕ್ಟಾಗಿ ಮೂರು ಗ್ಲಾಸು ಬೇಳೆ ತೊಗೊಂಡಿದ್ದಲ್ಲ, ಅದೇ ಗ್ಲಾಸಲ್ಲಿ ಮೂರು ಗ್ಲಾಸ್ ಕರೆಕ್ಟಾಗಿ ಬೆಲ್ಲ ತೊಗೋಬೇಕು. ಇಷ್ಟು ತೊಗೊಂಡ್ರೆ ಸ್ವೀಟ್ ಪರ್ಫೆಕ್ಟಾಗಿ ಆಗುತ್ತೆ. ಬೇಕು ಅಂದರೆ ಸ್ವಲ್ಪ ಎಕ್ಸ್ಟ್ರಾ ಕಮ್ಮಿ ಏನು ಬೇಕಾದರೂ ಮಾಡ್ಕೋಬೋದು. ಕೆಲವ್ರಿಗೆ ಸ್ವೀಟ್ ಜಾಸ್ತಿ ಇಷ್ಟ ಆಗಲ್ಲ, ಅವ್ರು ಬೇಕಾದ್ರೆ ಒಂದು ಸ್ವಲ್ಪ ಕಮ್ಮಿ ಹಾಕ್ಕೋಬೋದು. ಸ್ವಲ್ಪ ಸ್ವೀಟ್ ಜಾಸ್ತಿ ತಿನ್ನೋರು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಆಯಿತು. ಈಗ ಇದನ್ನು ಚೆನ್ನಾಗಿ ಒಲೆ ಮೇಲೆ ಇಟ್ಬಿಟ್ಟು ಕುಮಲ್ಸ್ಕೋಬೇಕು. ಒಂದು ಐದು ನಿಮಿಷ ಬೆಲ್ಲ ಕ ಚೆನ್ನಾಗಿ ಕರಗಬೇಕು, ಅದಿವರೆಗೂ ಚೆನ್ನಾಗಿ ಕುಮಲ್ಸ್ಕೊಳ್ಳೋಣ. ಹಾಗೆ ಇದಕ್ಕೆ ಕಾಯಿನೂ ಕೂಡ ತುರಿದಿಟ್ಕೊಂಡಿದ್ದೀನಿ. ಈ ಕಾಯಿ ಬಂದುಬಿಟ್ಟು ಅದರಲ್ಲಿರೋ ಹಾಲನ್ನೆಲ್ಲ ತೆಗಿಬೇಕು, ಅದನ್ನು ಕೂಡ ತೋರಿಸ್ತೀನಿ ನೋಡಿ. ಈ ರೀತಿ ಒಂದು ಐದು ನಿಮಿಷಕ್ಕೊಂದು ಸರ್ತಿ ಮಿಕ್ಸ್ ಮಾಡ್ಕೊತಾ ಇರಬೇಕು, ಇಲ್ಲಾಂದ್ರೆ ತಳ ಹತ್ತುತ್ತೆ. ಆದ್ದರಿಂದ ಚೆನ್ನಾಗಿ ಒಂದು ಹತ್ತು ಹದಿನೈದು ನಿಮಿಷ ಈ ಬೇಳೆನ ಕುಮಲ್ಸ್ಕೋಬೇಕು. ಆವಾಗೇ ಹೂರ್ಣ ಚೆನ್ನಾಗಿ ಬರೋದು. ಆದ್ದರಿಂದ ಈ ರೀತಿ ಮಾಡೋದನ್ನು ಮರಿಬೇಡಿ. ಹಾಗೆ ನೋಡಿ, ಕಾಯಿನ ಇಷ್ಟು ತುರ್ಕೊಂಡಿದ್ದೀನಿ. ಇದರಲ್ಲಿ ಹಾಲು ಬರುತ್ತಲ್ಲ, ಆ ಹಾಲನ್ನೆಲ್ಲ ತೆಗಿಬೇಕು. ಆದ್ದರಿಂದ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡು ಈ ರೀತಿ ಕಾಯಿನ ಹಿಂಡ್ಕೊಳ್ತೀನಿ. ಈ ಹಾಲೆಲ್ಲ ಹಾಕಿದ್ರೆ ಹೂರ್ಣ ಸಹ ಇನ್ನೂ ತೆಳುವಾಗ್ಬಿಡುತ್ತೆ. ಆದ್ದರಿಂದ ಈ ಹಾಲೆಲ್ಲ ತೆಕ್ಕೊಂಬಿಟ್ರೆ ಒಳ್ಳೆಯದು. ಹಾಗೆ ಸ್ವೀಟ್ ಕೂಡ ಕಮ್ಮಿ ಆಗಿಬಿಡುತ್ತೆ ಈ ಹಾಲೆಲ್ಲ ಇದ್ದರೆ. ಅದಕ್ಕೋಸ್ಕರ ಈ ರೀತಿ ಹಿಂಡ್ಕೊಂಡಿದ್ದೀನಿ ನೋಡಿ. ಬೇಳೆ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಬೆ ಬೆಲ್ಲ ಎಲ್ಲ ಕರಗಿದೆ. ಈ ಟೈಮಲ್ಲಿ ಇದಕ್ಕೆ ಒಂದು ನಾಲ್ಕು ಏಲಕ್ಕಿ ಹಾಕ್ಕೊಂಡಿದ್ದೀನಿ.
ಜೊತೆಗೆ ಹಸಿ ಕಾಯಿ ತುರಿ ಫ್ರೆಶ್ಶಾಗಿ ಅವಾಗೇ ತುರ್ಕೊಂಡು ಹಾಕ್ಕೊಳ್ಳಿ, ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನಾನು ನಿಮಗೆ ಅಳತೆ ಪ್ರಕಾರ ತೋರಿಸ್ತಾ ಇದ್ದೀನಿ. ಮೂರು ಗ್ಲಾಸ್ ಹಾಕ್ಕೊಂಡಿದ್ದಲ್ಲ, ಅದೇ ಗ್ಲಾಸಲ್ಲಿ ಮೂರು ಗ್ಲಾಸಷ್ಟು ಕಾಯಿ ತುರಿನೂ ಹಾಕ್ಕೊಳ್ತೀನಿ. ನಾನಿಲ್ಲಿ ಮೂರು ಕಾಯಿ ತೊಗೊಂಡು ಹಾಕ್ಕೊಂಡಿದ್ದೀನಿ, ನಿಮ್ಗೆ ಅಳತೆ ಇರಲಿ ಅಂತ ತೋರಿಸ್ತಿದ್ದೀನಿ ಅಷ್ಟೇ. ಇದನ್ನು ಹಾಕಿ ಇನ್ನೊಂದು ಐದು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ತೀನಿ ಅಷ್ಟೇ. ಅಂದರೆ ಒಂದು ಹದಿನೈದು ದಿನ ಇಟ್ಟರು ಹೂರಣ ಏನೂ ಆಗಲ್ಲ, ಆದ್ದರಿಂದ ಈ ರೀತಿ ಚೆನ್ನಾಗಿ ಕುಮಲ್ಸ್ಕೋಬೇಕಷ್ಟೇ. ಇಲ್ಲ ಆವಾಗೇ ತಕ್ಷಣ ಮಾಡಿಬಿಡ್ತೀನಿ ಅಂದರೆ ಹಂಗೂ ಮಾಡ್ಕೋಬೋದು, ಅದರಿಂದ ಏನು ಪ್ರಾಬ್ಲಮ್ ಇಲ್ಲ. ನಾವು ಹೂರಣ ಸ್ವಲ್ಪ ದಿನ ಇಡ್ತೀವಿ ಅಂದರೆ ಈ ರೀತಿ ಚೆನ್ನಾಗಿ ಕುಮಲ್ಸ್ಕೋಬೇಕು. ಇದನ್ನು ತಣ್ಣಗಾಕಿ ಸೈಡ್ಗೆ ಇಡ್ತೀನಿ. ಈಗ ಒಬ್ಬಟ್ಟಿನ ಸಾರಿಗೆ ಏನು ಬೇಕು ಅಂತ ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೊಂದು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಇದನ್ನು ಹುರ್ಕೋಬೇಕು ಸಾಂಬಾರಿಗೆ, ಆದ್ದರಿಂದ ಇಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ಒಂದು ಒಂದೂವರೆ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಕಾಯಲಿ, ಆಮೇಲೆ ಹಾಕ್ಕೋಬೇಕು. ನೋಡಿ, ಜೀರಿಗೆ ಕೂಡ ಫ್ರೈ ಆಗಿದೆ. ಈ ಟೈಮಲ್ಲಿ ಇದಕ್ಕೆ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಚಿಕ್ಕದೊಂದು ಈರುಳ್ಳಿನ ಕೂಡ ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಒಂದು ಟೊಮೊಟೊನ ಹಾಕ್ಕೊಂಡಿದ್ದೀನಿ, ಚಿಕ್ಕ ಟೊಮೊಟೊನೇ. ಇದು ಕೂಡ ಸ್ವಲ್ಪ ಸಾಫ್ಟ್ ಆದಮೇಲೆ ಇದಕ್ಕೆ ಸ್ವಲ್ಪ ಕರಿಬೇವು, ಇದೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ಮನೆಯಲ್ಲೇ ಮಾಡಿರುವಂಥ ಸಾಂಬಾರು ಪೌಡರ್, ಸಾಂಬಾರಿಗೆ ಎಷ್ಟು ಖಾರ ಬೇಕು ಅಂತ ನೋಡಿಕೊಂಡು ಸಾಂಬಾರು ಪೌಡರ್ ಹಾಕ್ಕೋಬೇಕು. ನಾನಿಲ್ಲಿ ಒಂದು ಎರಡು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಹಾಕಿ ಒಂದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಾದಮೇಲೆ ಇದಕ್ಕೆ ಹಸಿ ಕಾಯಿ ತುರಿ ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಕಾಯಿ ತುರಿ ಹಾಕಿದ್ದಾದಮೇಲೆ ಇನ್ನೊಂದು ನಿಮಿಷ ಫ್ರೈ ಮಾಡ್ಕೋಬೇಕು. ಎಲ್ಲನೂ ಸೇರಿ ಒಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣನ್ನು ಆಗಲೇ ಬೇಳೆ ಬೇಯಿಸಿದ್ವಲ್ಲ ಅದೇ ನೀರಲ್ಲಿ ನೆನೆಸಿಟ್ಟಿದೆ, ಅದನ್ನು ಹಾಕ್ಕೊಂಡು ಈಗ ಇದನ್ನು ನುಣ್ಣಗೆ ರುಬ್ಬಿಟ್ಟು ಬೇಳೆ ನೀರಿದೆಯಲ್ಲ ಅದಕ್ಕೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕ್ಕೊಂಡು ಹಾಗೆ ಇದನ್ನು ಚೆನ್ನಾಗಿ ಕುದಿಬೇಕು. ಅದಕ್ಕೋಸ್ಕರ ಇದನ್ನು ಸೈಡ್ಗೆ ಇಡ್ತೀನಿ. ಚೆನ್ನಾಗಿ ಲೋ ಫ್ಲೇಮಲ್ಲೇ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಅಷ್ಟರೊಳಗೆ ಇದಕ್ಕೆ ಒಂದು ಸ್ವಲ್ಪ ಕರಿಬೇವು ಹಾಕಿದ್ರೆ, ಹಸಿ ಕರಿಬೇವು ಹಾಕಿದ್ರೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಆದ್ದರಿಂದ ಅದು ಕುದಿಯೋಕೆ ಕುದಿಯೋಕ್ಕೆ ಮುಂಚೆ ಸ್ವಲ್ಪ ಕರಿಬೇವು ಹಾಕಿದ್ದೀನಿ. ಹಾಗೆ ನೋಡಿ, ಬೇಳೆನ ಆರಕ್ಕೆ ಆರಕ್ಕಿಟ್ಟಿದ್ದೆ, ತಣ್ಣಗಾಗಿದೆ. ಈಗ ಗ್ರೈಂಡರ್ಗೆ ಹಾಕ್ಕೋಬೇಕು. ನಾನು ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೀನಲ್ವ, ಗ್ರೈಂಡರ್ ಏನಕ್ಕೆ ತೊಗೊಂಡೆ ಅಂತ, ಒಬ್ಬಟ್ಟು ಮಾಡೋಕ್ಕೋಸ್ಕರನೇ ತೊಗೊಂಡಿದ್ದು. ಮೇಯ್ನು ಬೇಳೆ ರುಬ್ಬೇಕಾದ್ರೆ ಚೆನ್ನಾಗಿ ರುಬ್ಕೋಬೇಕು, ಆದ್ದರಿಂದ ಈ ಗ್ರೈಂಡರ್ ತೊಗೊಂಡಿದ್ದೀನಿ. ನಾನು ದೋಸೆ ಹಿಟ್ಟಿಗೂ ಇಡ್ಲಿ ಹಿಟ್ಟಿಗೂ ತೊಗೊಂಡಿಲ್ಲ, ಗ್ರೈಂಡರು ಒಬ್ಬಟ್ಟು ಮಾಡೋಕ್ಕೋಸ್ಕರನೇ ತೊಗೊಂಡಿದ್ದು. ನಮ್ಮ ಮನೆಗೆ ಕರೆಕ್ಟಾಗಿದೆ ಗ್ರೈಂಡರು. ನೋಡಿ, ಈ ರೀತಿ ಬೇಳೆಯನ್ನು ಬೇಯಿಸ್ಕೊಂಡ್ರೆ ಸಾಫ್ಟಾಗಿ ರುಬ್ಕೋಬೋದು. ಸ್ವಲ್ಪ ಗಟ್ಟಿಯಾಗಿ ಬೇಯಿಸ್ಕೊಂಡ್ರೆ ಸ್ವಲ್ಪ ರುಬ್ಬಕ್ಕೆ ಎಲ್ಲಕ್ಕೂ ತೊಂದರೆ ಆಗುತ್ತೆ. ನೋಡಿ, ಸಾಂಬಾರು ಚೆನ್ನಾಗಿ ಕುದೀತಾ ಇದೆಯಲ್ಲ, ಇದನ್ನೀಗ ಸ್ವಲ್ಪ ಆಫ್ ಮಾಡ್ತೀನಿ. ಹಾಗೆ ಚಿತ್ರಾನ್ನ ಗೊಜ್ಜು ರೆಡಿ ಇದೆ. ಇದು ಆಲೂಗಡ್ಡೆ ಪಲ್ಯಕ್ಕೆ ಒಗ್ಗರಣೆ ಮಾಡಿದ್ದೀನಿ. ಅಲ್ಲಿ ಬೀನ್ಸ್ ಪಲ್ಯ ರೆಡಿಯಾಗಿದೆ, ರೈಸ್ ರೆಡಿಯಾಗಿದೆ. ಎಲ್ಲನೂ ಕೂಡ ಹಬ್ಬಕ್ಕೋಸ್ಕರ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ.
ಹಾಗೆಯೇ ನೋಡಿ, ಒಗ್ಗರಣೆ ಕೂಡ ರೆಡಿ ಆಯ್ತು ಸಾಂಬಾರಿಗೆ. ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು ಹಾಕ್ಕೊಂಡು ಸ್ವಲ್ಪ ಇಂಗು ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಒಗ್ಗರಣೆ ಮಾಡಿಕೊಂಡು ಸಾಂಬಾರಿಗೆ ಸೇರಿಸ್ಕೊಂಡು ಇದನ್ನು ಪ್ಲೇಟ್ ಮುಚ್ಚಿಬಿಟ್ಟು ಸೈಡ್ಗೆ ಇಡ್ತೀನಿ. ಸಾಂಬಾರು ಕೂಡ ಟೇಸ್ಟ್ ಸಖತ್ತಾಗಿ ಬಂದಿತ್ತು. ಒಂದು ಸರ್ತಿ ಈ ರೀತಿಯೂ ಕೂಡ ಟ್ರೈ ಮಾಡಿ, ಸಾಂಬಾರು ಒಳ್ಳೆ ಟೇಸ್ಟ್ ಕೊಡುತ್ತೆ. ಈಗ ಬೇಳೆ ಎಲ್ಲ ರುಬ್ಕೊಂಡಿದ್ದಾಯಿತು. ಅದೇ ಪ್ಲೇಟ್ಗೆ ಹಾಕ್ಕೊಂಡು ಇದನ್ನು ಒಂದು ಎರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಒಂದೊಂದು ಸರ್ತಿ ಒಂದೊಂದು ಹಾಕ್ಕೊಂಡಿರ್ತೀವಲ್ಲ, ಆದ್ದರಿಂದ ಎಲ್ಲನೂ ಒಂದು ಸರ್ತಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ನಮಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಇಟ್ಕೊಂಡು ಇನ್ನೆಲ್ಲ ಫ್ರಿಜ್ಜಲ್ಲಿ ಇಟ್ಕೊತೀನಿ. ನಾನು ಎಲ್ಲ ಒಂದೇ ಸರ್ತಿ ಏನು ಮಾಡ್ತಿಲ್ಲ, ಯಾವಾಗ ಬೇಕೋ ಅವಾಗ ಮಾಡ್ಕೊಳ್ಳೋಣ ಅಂತ. ಇದರಲ್ಲಿ ಒಂದು ಎರಡು ಮೂರು ರೆಸಿಪಿ ಮಾಡ್ಬೋದು ನಾನು. ಆದ್ದರಿಂದ ಒಂದೇ ಸಲ ಒಬ್ಬಟ್ಟೆ ಮಾಡಿಬಿಡಲ್ಲ, ಒಂದು ದಿವಸ ಕರ್ಗಡುಬು, ಒಬ್ಬಟ್ಟು, ಹಾಗೆ ಕಡುಬು ಇವೆಲ್ಲ ಮಾಡ್ತೀನಿ. ಆದ್ದರಿಂದ ಎಷ್ಟು ಬೇಕೋ ಅಷ್ಟು ಇವಾಗ ಒಬ್ಬಟ್ಟು ಮಾಡ್ಕೊಳ್ತೀನಿ. ನೋಡಿ, ಇಲ್ಲಿ ಇದನ್ನೆಲ್ಲ ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಉಂಡೆ ಮಾಡಿ ಸೈಡ್ಗೆ ಇಟ್ಕೊಂಡಿದ್ದೀನಿ. ನಿಮಗೆ ಕಣ್ಕ ಕಲಸಿಟ್ಟಿದ್ನಲ್ಲ, ನೋಡಿ ಎಷ್ಟು ಸಾಫ್ಟಾಗಿ ಆಗಿದೆ ಅಂತ. ಒಂದು ಟೂ ತ್ರೀ ಅವರ್ಸ್ ಆದರೂ ಪರವಾಗಿಲ್ಲ, ಸಾಫ್ಟ್ ಆಗುತ್ತೆ. ಈ ರೀತಿ ಮೇಲೆ ಒಂದು ಎರಡು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಇಟ್ಬಿಟ್ರೆ ಸಾಕು. ಈಗ ಇದನ್ನು ಹೆಂಗೆ ಫಿಲ್ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ನಾವು ಹೂರಣ ತೊಗೊಂಡಿದ್ವಲ್ಲ, ಅದಕ್ಕಿಂತ ಒಂದು ಸ್ವಲ್ಪ ಕಡಿಮೆ ತೊಗೋಬೇಕು ಕಣ್ಕ. ಅದನ್ನು ಈ ರೀತಿ ಸ್ಪ್ರೆಡ್ ಮಾಡಿಕೊಂಡು ನಾವು ಹೂರಣದ ಉಂಡೆ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನ ನಿಲ್ಗಡೆ ಇಟ್ಬಿಟ್ಟು ಫಿಲ್ ಮಾಡ್ಕೊಳ್ಳೋದಷ್ಟೇ. ಈಸಿಯಾಗಿ ಫಿಲ್ ಆಗುತ್ತೆ. ಹಾಗೇನಾಗಿಲ್ಲ ಅಂದರೆ ಸ್ವಲ್ಪ ಕಣ್ಕನ ಜಾಸ್ತಿ ತೊಗೊಳ್ಳಿ, ಇನ್ನೂ ಚೆನ್ನಾಗಾಗುತ್ತೆ. ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಇಲ್ಲ ಅಂದರೆ ಸ್ವಲ್ಪ ಕಷ್ಟ ಅನಿಸುತ್ತಷ್ಟೇ. ಒಂದು ಎರಡು ಮೂರು ಸರ್ತಿ ಟ್ರೈ ಮಾಡಿದ್ರೆ ಎಲ್ಲನೂ ಈಸಿಯಾಗಿ ಬಂದ್ಬಿಡುತ್ತೆ. ಹಾಗೆ ನಾನು ಹಸಿಟ್ಟಲ್ಲಿ ಕೂಡ ಒಬ್ಬಟ್ಟು ಮಾಡ್ತೀನಿ, ಅದನ್ನು ಕೂಡ ಚೆನ್ನಾಗಿರುತ್ತೆ. ಈ ರೀತಿಯೂ ಕೂಡ ಮಾಡ್ತೀನಿ. ಬಿಸಿ ಬಿಸಿ ತಿನ್ನಬೇಕು ಅಂದರೆ ಈ ರೀತಿ ಮಾಡಿ ತಿನ್ನಬೇಕು, ಒಳ್ಳೆ ಟೇಸ್ಟ್ ಕೊಡುತ್ತೆ. ನೋಡಿ, ಈ ರೀತಿ ಫುಲ್ ಫಿಲ್ ಮಾಡಿಕೊಂಡೆ, ಎಲ್ಲೂ ಗ್ಯಾಪ್ ಇಲ್ದಂಗೆ ಫಿಲ್ ಮಾಡ್ಕೋಬೇಕು. ಹಾಗೆಯೇ ಇದನ್ನು ತಟ್ಟೋದನ್ನ ಈಸಿಯಾಗಿ ತೋರಿಸ್ತೀನಿ ನೋಡಿ. ನಾನಿಲ್ಲಿ ಒಬ್ಬಟ್ಟು ತಟ್ಟಕ್ಕೆ ಈ ಪೇಪರ್ ತೊಗೊಂಡಿದ್ದೀನಿ. ಒಬ್ಬಟ್ಟು ತಟ್ಟಕ್ಕೆ ಅಂತಲೇ ಸಿಗುತ್ತೆ ಇದು, ಒಬ್ಬಟ್ಟು ಅಥವಾ ರೊಟ್ಟಿ ಪೇಪರ್ ಅಂತಲೇ ಕರೀತಾರೆ. ಹಾಗೆ ಇದು ಒಬ್ಬಟ್ಟು ಮೇಲೆ ಹಾಕ್ತೀವಲ್ಲ ಕವರು, ಅದು ಅದನ್ನು ಮೇಲ್ಗಡೆ ಇಟ್ಕೊಂಡು ಈ ರೀತಿ ಸ್ಪ್ರೆಡ್ ಮಾಡ್ಕೊಂಡು ಹೋಗೋದಷ್ಟೇ. ಈಸಿಯಾಗಿ ಒಬ್ಬಟ್ಟು ತಟ್ಬೋದು, ಕಷ್ಟ ಏನಾಗಲ್ಲ. ಕೈಯಲ್ಲಿ ಕೂಡ ತಟ್ಬೋದು, ಆದರೆ ಬೆರಳು ಬೆರಳು ಬೀಳುತ್ತೆ ಅಂತ ಈ ರೀತಿ ಪೇಪರ್ ಹಾಕ್ಕೊಂಡು ತಟ್ಟೋದಷ್ಟೇ. ನೋಡಿ, ಈ ರೀತಿ ಈಸಿಯಾಗಿ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಹಿಟ್ಟು ಮತ್ತು ಹೂರಣ ಎರಡೂ ಸ್ಮೂತಾಗಿದ್ದರೆ ಈ ರೀತಿ ಒಬ್ಬಟ್ಟು ತಟ್ಟಕ್ಕೆ ಚೆನ್ನಾಗಿರುತ್ತೆ. ಯಾವುದ್ರಲ್ಲಾದರೂ ಒಂದು ಸ್ವಲ್ಪ ಗಟ್ಟಿಯಾಗಿದ್ರೂ ತಟ್ಟಕ್ಕೆ ಚೆನ್ನಾಗಿ ಬರಲ್ಲ. ಹಾಗೆಯೇ ಈಗ ಒಬ್ಬಟ್ಟು ಮಾಡ್ತಿದ್ದೀನಿ. ಹಾಗೆ ಹೆಂಚು ಕೂಡ ಚೆನ್ನಾಗಿ ಕಾದಿರಬೇಕು. ಕಾದಿದ್ದಾದಮೇಲೆ ಮೀಡಿಯಮ್ ಫ್ಲೇಮ್ಗೆ ಇಟ್ಕೊಂಡು ಈ ಒಬ್ಬಟ್ಟನ್ನ ಹಾಕ್ಕೋಬೇಕು. ನೋಡಿ, ಈಗ ಪೇಪರ್ ತೆಕ್ಕೊಳ್ತಿದ್ದೀನಿ. ಈ ರೀತಿ ಹೋಯ್ತು ಅಂತ ಏನು ಅನ್ಕೋಬೇಡಿ, ಒಬ್ಬಟ್ಟು ಆರಾಮಾಗಿ ಬರುತ್ತೆ. ನೋಡ್ತಿದ್ದೀರಲ್ಲ ಎಷ್ಟು ನೀಟಾಗಿ ಒಬ್ಬಟ್ಟಾಗಿದೆ ಅಂತ. ಎರಡು ಸೈಡು ಒಂದೊಂದು ನಿಮಿಷ ಫ್ರೈ ಮಾಡಿಕೊಂಡ್ರೆ ಆಯಿತು. ಇದಕ್ಕೆ ತುಪ್ಪ ಅಥವಾ ಎಣ್ಣೆ ಯಾವ್ದು ಬೇಕಾದ್ರೂ ಹಾಕ್ಕೋಬೋದು. ನನ್ನ ಪ್ರತಿಯೊಂದು ಒಬ್ಬಟ್ಟು ಕೂಡ ಇದೇ ರೀತಿ ಊದಿ ಬರುತ್ತೆ.
ನೋಡ್ತಾ ಇದ್ದೀರಲ್ಲ, ಪೂರಿ ಥರ ಹೆಂಗೆ ಉಬ್ಬಿ ಬರುತ್ತೆ ಅಂತ ಒಬ್ಬಟ್ಟು. ಹೂರ್ಣ ಮತ್ತು ಕಣಕ ಎರಡನ್ನೂ ಕೂಡ ಚೆನ್ನಾಗಿ ಕರೆಕ್ಟಾಗಿ ಮಾಡಿಕೊಂಡ್ರೆ, ನಾನು ಹೇಳಿದ ಪ್ರಕಾರ ಮಾಡಿ ಕರೆಕ್ಟಾಗಿ ಬರುತ್ತೆ. ಈ ರೀತಿ ಮಾಡಿಕೊಂಡ್ರೆ ಪ್ರತಿಯೊಂದು ಒಬ್ಬಟ್ಟು ಕೂಡ ತುಂಬಾ ಚೆನ್ನಾಗಿ ಸಾಫ್ಟಾಗಿ, ನೀವು ಸಂಜೆ ಅಥವಾ ನಾಳೆ ತಿಂದರೂ ಕೂಡ ಇದೇ ರೀತಿ ಸಾಫ್ಟಾಗಿರುತ್ತೆ ಒಬ್ಬಟ್ಟು. ಹಾಗೆಯೇ ನಾನು ಒಬ್ಬಟ್ಟುಗಳೆಲ್ಲ ಮಾಡೋಷ್ಟೊತ್ತಿಗೆ ಮಕ್ಕಳೆಲ್ಲ ತಿಂದ್ಬಿಟ್ಟಿದ್ದಾರೆ ಆಲ್ರೆಡಿ. ಈಗ ಹೋಗಿ ನಾವು ಕೂಡ ತಿನ್ನಬೇಕು. ನೋಡಿ, ಇಷ್ಟು ಒಬ್ಬಟ್ಟಾಯಿತು. ನಾನು ತೆಗೆದಿಟ್ಕೊಂಡು ಹೂರ್ಣಕ್ಕೆ ಇಷ್ಟು ಒಬ್ಬಟ್ಟಾಗಿದೆ. ಇನ್ನು ಮಿಕ್ಕಿದ ಹೂರ್ಣನ ಬೇರೆ ರೆಸಿಪೀಸ್ ಮಾಡ್ತೀನಿ.
ನೋಡ್ತಾ ಇದ್ದೀರಲ್ಲ ಎಷ್ಟು ಸಾಫ್ಟಾಗಿದೆ ಒಬ್ಬಟ್ಟು ಅಂತ. ಒಮ್ಮೆ ನೀವು ಕೂಡ ಈ ರೀತಿ ಟ್ರೈ ಮಾಡಿ. ಸಾಂಬಾರು ಕೂಡ ತುಂಬಾ ಚೆನ್ನಾಗಿತ್ತು. ನಾವಂತೂ ಎರಡು ದಿನ ಇಟ್ಕೊಂಡು ತಿನ್ನೋಣ ಅಂದ್ಕೊಂಡ್ವಿ, ಆವತ್ತೇ ಖಾಲಿ ಆಯಿತು, ಅಷ್ಟು ಚೆನ್ನಾಗಿತ್ತು ಸಾಂಬಾರು ಕೂಡ. ಹಾಗೆ ಏನೆಲ್ಲ ಮಾಡಿದ್ದೆ ಅಂತ ಹೇಳ್ತೀನಿ ನೋಡಿ. ಹೆಸರುಬೇಳೆ ಪಲ್ಯ, ಹಾಗೆ ಆಲೂಗಡ್ಡೆ ಪಲ್ಯ, ಬೀನ್ಸ್ ಪಲ್ಯ, ಈರುಳ್ಳಿ ಪಲ್ಯ, ಚಿತ್ರಾನ್ನ, ಬಿಸಿ ಬಿಸಿ ಒಬ್ಬಟ್ಟು, ಕಾಯಲು ತುಪ್ಪ ಕಾಂಬಿನೇಷನ್ ಅಂತೂ ಮಸ್ತಿತ್ತು. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ ಮಾಡಿ.